ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೋರ್ತೀನಿ. ಇಂದು ಇವತ್ತೇ ಬಿಡುಗಡೆ ಮಾಡಿರ್ತಕ್ಕಂಥ ಎಂಟನೇ ತರಗತಿಯ ದೈಹಿಕ ಶಿಕ್ಷಣದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಒಂದು ಮಾದರಿ ಪ್ರಶ್ನೋತ್ತರ ಪತ್ರಿಕೆಯನ್ನು ಬಿಟ್ಟಿದ್ದಾರೆ. ಅದರ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಸೊ ನಾವು ಆಲ್ರೆಡಿ ಎಲ್ಲ ವಿಷಯಗಳಲ್ಲಿ ಕ್ವಶನ್ ಪೇಪರ್ಗಳನ್ನು ಹಾಕಿದ್ದೀವಿ, ಕೀ ಆನ್ಸರ್ಸ್ಗಳನ್ನು ನಿಮ್ಮ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕಗಳ ಕ್ವಶನ್ ಆನ್ಸರನ್ನು ಸಹಿತ ಹಾಕಿದ್ದೀವಿ. ಸೊ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇದಾವೆ, ಅವುಗಳನ್ನು ನೋಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸೊ ಶುರು ಮಾಡೋಣ ಕ್ವಶನ್ ಪೇಪರ್ ಏನಿದೆ ಅಂತ. ಸೊ ಮೊದಲೇದು ಫಸ್ಟ್ ಪೇಜಲ್ಲೆಲ್ಲ ಅವರೇ ತುಂಬ್ತಾರೆ, ನೀವು ಬರೀ ನಿಮ್ಮ ಹೆಸರು ಸ್ಯಾಟ್ ನಂಬರ್ ಬರೆದು ಸಹಿ ಅಷ್ಟೇ ಮಾಡಬೇಕು. ಸೊ ಪ್ರಶ್ನೆ ಪತ್ರಿಕೆ ಪ್ರಾರಂಭ ಆಯಿತು. ಮೊದಲ ಎಂಟು ಪ್ರಶ್ನೆಗಳು ಬಹು ಆಯ್ಕೆ ಪ್ರಶ್ನೆಗಳು ಇರ್ತವೆ. ನಾಲ್ಕು ನಾಲ್ಕು ಆಯ್ಕೆಗಳನ್ನು ಕೊಟ್ಟಿರ್ತಾರೆ. ಸರಿಯಾದ ಆಯ್ಕೆ ಕ್ರಮಾಕ್ಷರವನ್ನು ನೀವೇನು ಮಾಡಬೇಕಪ್ಪ ಅಂತಂದರೆ ಎಸ್ ಇಲ್ಲಿ ಬರಿಬೇಕು, ಅದರ ಮುಂದೆ ಉತ್ತರಗಳನ್ನು ಬರಿಬೇಕು. ಮೊದಲ ಪ್ರಶ್ನೆ, ದೈಹಿಕ ಸಾಮರ್ಥ್ಯದ ಘಟಕಾಂಶಗಳು ಯಾವುವು? ಸೊ ಎ ಬಲ, ಬಿ ಕಷ್ಟ ಸಹಿಷ್ಣುತೆ, ಸಿ ಮೈಮನಿತ, ಡಿ ಎಲ್ಲವು. ಸೊ ಸರಿಯಾದ ಉತ್ತರ ಏನಾಗ್ತದಪ್ಪ ಅಂದ್ರೆ ಡಿ ಎಲ್ಲವೂ ಅಂತಕ್ಕಂಥದ್ದೇ ಆಗ್ತದೆ. ಇನ್ನು ಎರಡನೇ ಪ್ರಶ್ನೆ, ಹೂಕೆಟ್ ಈ ಕ್ರೀಡೆಗೆ ಸಂಬಂಧಿಸಿದ ಪದ ಆಗಿದೆ. ಅದು ಹಾಕಿನ, ವಾಲಿಬಾಲ್, ಕ್ರಿಕೆಟ್, ಕಬಡ್ಡಿ ಅನ್ನೋದನ್ನು ಬರಿಬೇಕು. ಪ್ರಶ್ನೆ ಮೂರು, ಎತ್ತರ ಜಿಗಿತದಲ್ಲಿ ಒಂದು ನಿರ್ದಿಷ್ಟ ಎತ್ತರಕ್ಕೆ ನೀಡುವ ಪ್ರಯತ್ನಗಳ ಸಂಖ್ಯೆ ಎಷ್ಟು? ನೀವು ಹೈ ಜಂಪ್ ಮಾಡುವಾಗ ನಿಮ್ಗೆ ಎಷ್ಟು ಚಾನ್ಸ್ ಕೊಡ್ತಾರೆ ಅನ್ನೋದನ್ನು ಬರಿಬೇಕು. ಇನ್ನು ನಾಲ್ಕನೇ ಪ್ರಶ್ನೆ, ಅಷ್ಟಾಂಗ ಯೋಗದ ಮೂರನೇ ಮೆಟ್ಟಿಲು ಯಾವುದಕ್ಕೆ ಮೂರನೇ ಮೆಟ್ಟಿಲು ಅಂತ ಕರಿತೀವಿ ಅಷ್ಟಾಂಗ ಯೋಗದಲ್ಲಿ ಅಂತ ಅದನ್ನು ಸಹಿತ ನೀವು ಬರಿಬೇಕಿತ್ತು. ಮುಂದಿನ ಪ್ರಶ್ನೆ, ಇದು ಸಕಾರಾತ್ಮಕ ಭಾವನೆಗೆ ಸೂಕ್ತ ಉದಾಹರಣೆ ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ಸಿ ಪ್ರೇಮ ಅಂತಕ್ಕಂಥದ್ದು ಸಕಾರಾತ್ಮಕ ಭಾವನೆ ಅಂತಕ್ಕಂಥದ್ದು ಬರ್ತದೆ. ಆರನೇ ಪ್ರಶ್ನೆ, ಶಟಲ್ ಶಾಕ್ನಲ್ಲಿರುವ ಗರಿಷ್ಠ ಗರಿಗಳ ಸಂಖ್ಯೆ ಎಷ್ಟು? ನೀವೆಲ್ಲ ಶಟಲ್ ಕಾಕ್ಗಳನ್ನು ಆಡ್ತೀರಿ, ಬಟ್ ಅದರಲ್ಲಿ ಎಷ್ಟು ಗರಿಗಳನ್ನು ಉಪಯೋಗವನ್ನು ಮಾಡಿರ್ತಾರೆ. ಏಳನೇ ಪ್ರಶ್ನೆ, ದೊಡ್ಡ ಮೆದುಳು ತನ್ನ ಕಾರ್ಯ ನಿಲ್ಲಿಸಿದಾಗ ಉಂಟಾಗುವ ಸ್ಥಿತಿ ಯಾವುದು? ಸೊ ದೊಡ್ಡ ಮೆದುಳು ತನ್ನ ಕಾರ್ಯವನ್ನು ನಿಲ್ಲಿಸಿದಾಗ ಸೊ ನಮ್ಗೆ ಏನಾಗ್ತದಪ್ಪ ಅಂದ್ರೆ ಪ್ರಜ್ಞೆ ತಪ್ತದ. ಸೊ ಡಿ ಅಂತಕ್ಕಂಥದ್ದೇ ಸರಿಯಾದ ಉತ್ತರ ಆಗ್ತದ. ಮುಂದಿನ ಪ್ರಶ್ನೆ, ಎಲ್ಲ ಕಡೆ ಬಹಳಷ್ಟು ಜಿ ಕೆ ಕ್ವಶನ್ಸನ್ನು ಸಹಿತದ. ನಮ್ಮ ರಾಷ್ಟ್ರಗೀತೆಯಲ್ಲಿ ಒಟ್ಟು ಸಾಲುಗಳು ಎಷ್ಟಿದಾವಂತ ಕೇಳಿದಾರ. ಆಪ್ಷನ್ ಬಿ ಹದಿಮೂರು ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು. ಇಲ್ಲಿ ಬಿ ಬರಿಬೇಕು, ಇಲ್ಲಿ ಹದಿಮೂರು ಅನ್ನೋದನ್ನು ಬರಿಬೇಕು. ಹದಿಮೂರು ಅನ್ನೋದು ನಮ್ಮ ರಾಷ್ಟ್ರಗೀತೆಯಲ್ಲಿರುವ ಸಾಲುಗಳ ಸಂಖ್ಯೆ. ಮುಂದಿನ ಪ್ರಶ್ನೆ, ಹೊಂದಿಸಿ ಬರೆಯಿರಿ ಅಂತಕ್ಕಂಥದ್ದು ಆರು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ನೋಡಿ, ದೈಹಿಕ ಚಟುವಟಿಕೆ ಯಾವುದು ಅಂತ ಕೇಳಿದ್ದಾರೆ. ಹ್ಯಾಂಡ್ಬಾಲ್, ಬಾಸ್ಕೆಟ್ಬಾಲ್, ಮ್ಯಾರಥಾನ್, ಎತ್ತರ ಜಿಗಿತ, ಪ್ರಥಮ ರಾಷ್ಟ್ರಧ್ವಜ ಆರೋಹಣ ಅಂತ ಕೇಳಿದ್ದಾರೆ. ಇವೆಲ್ಲವುಗಳನ್ನು ನೀವು ಕೆಳಗಡೆ ಇರ್ತಕ್ಕಂಥ ಎ ಪಟ್ಟಿದಿಂದ ಬಿ ಪಟ್ಟಿ, ಸೊ ಸೇಮ್ ಟು ಸೇಮ್ ನೀವು ಬರಿಬೇಕು. ಇಲ್ಲಿ ಇಲ್ಲಿ ಎ ಪಟ್ಟಿ ಬರಿಬೇಕು, ಇಲ್ಲಿ ಬಿ ಪಟ್ಟಿ. ಸೊ ಪ್ರಶ್ನೆ ಜೊತೆಗೆ ಉತ್ತರಗಳನ್ನು ನೀವು ಏನು ಮಾಡಬೇಕು, ಹೊಂದಿಸ್ತಾ ಹೋಗಬೇಕು.
ಮುಂದಿನ ಪ್ರಶ್ನೆಗಳು ಮುಖ್ಯ ಪ್ರಶ್ನೆ ಮೂರರಲ್ಲಿ ಹತ್ತು ಪ್ರಶ್ನೆಗಳು ಒಂದು ಅಥವಾ ಎರಡು ವಾಕ್ಯದಲ್ಲಿ ಉತ್ತರಗಳನ್ನು ಬರೀಲಿಕ್ಕೆ ಕೇಳಿದ್ದಾರೆ. ಹತ್ತನೇ ಪ್ರಶ್ನೆ, ವಾಲಿಬಾಲ್ ಅಂಕಣ ಯಾವ ಆಕಾರದಲ್ಲಿ ಇರ್ತದ? ಸೊ ವಾಲಿಬಾಲ್ ಅಂಕಣ ವಾಲಿಬಾಲ್ ಆಟದ ಅಂಕಣ ಆಯತಾಕಾರದಲ್ಲಿ ಇರ್ತದ. ಆಯತಾಕಾರ ಅನ್ನೋದು ಬರಿಬೇಕು. ಮುಂದೆ ಹನ್ನೊಂದು, ವಾಲಿಬಾಲ್ ಆಟದಲ್ಲಿ ಬಳಸೋ ಉಪಕರಣಗಳನ್ನು ಪಟ್ಟಿ ಮಾಡಿ. ವಾಲಿಬಾಲ್ದಲ್ಲಿ ಏನು ಬಳಸ್ತಾರೆ? ನೆಟ್ ಬಳಸ್ತಾರಲ್ಲ, ಬಾಲ್ ಬಳಸ್ತಾರೆ, ಅವುಗಳನ್ನು ನೀವೇನು ಮಾಡಬೇಕಿತ್ತು? ಬರಿಬೇಕಿತ್ತು. ಹದಿನೆಂಟು, ಥ್ರೋ ಅಪ್ ಪದವನ್ನು ಯಾವ ಆಟದಲ್ಲಿ ಬಳಸ್ತಾರೆ? ಥ್ರೋ ಅಪ್ ಅಂತ ಇದೆ, ಸೊ ಈ ಪದ ಯಾವ ಆಟದಲ್ಲಿ ಬಳಸ್ತಾರೆ? ಹದಿಮೂರನೇ ಪ್ರಶ್ನೆ, ಬಾಸ್ಕೆಟ್ಬಾಲ್ ಆಟದಲ್ಲಿ ಫ್ರೀ ಥ್ರೋಗೆ ಎಷ್ಟು ಅಂಕಗಳನ್ನು ಕೊಡ್ತಾರೆ? ಹದಿನಾಲ್ಕನೇ ಪ್ರಶ್ನೆ, ಬ್ಯಾಡ್ಮಿಂಟನ್ ಆಟದಲ್ಲಿ ಅಂಕ ಸಮಸ್ಥಿತಿಯಲ್ಲಿದ್ದಾಗ ಸಮಸಂಖ್ಯೆಯಲ್ಲಿದ್ದಾಗ ಯಾವ ಅಂಕಣದಿಂದ ಸರ್ವಿಸ್ ಮಾಡ್ತಾರೆ? ಹದಿನೈದು, ಮಧ್ಯಮ ಮತ್ತು ದೂರದ ಓಟಗಳಲ್ಲಿ ಮುಕ್ತಾಯದ ಫಲಿತಾಂಶವನ್ನು ಯಾರು ನೀಡ್ತಾರೆ? ಹದಿನಾರು, ಎತ್ತರ ಜಿಗಿತದ ಒಂದು ಅಕ್ರಮವನ್ನು ತಿಳಿಸಿ ಅಂತ ನಿಮ್ಗೆ ಏನು ಮಾಡಿದ್ದಾರೆ? ಕೇಳಿದ್ದಾರೆ. ಇನ್ನು ಮುಂದೆ ಹದಿನೇಳನೇ ಪ್ರಶ್ನೆ, ಭಾವನೆಗಳು ಎಂದರೇನು ಅಂತ ಕೇಳಿದ್ದಾರೆ. ಹದಿನೆಂಟನೇ ಪ್ರಶ್ನೆ, ನಮ್ಮ ರಾಷ್ಟ್ರಧ್ವಜವನ್ನು ವಿನ್ಯಾಸಗೊಳಿಸಿದವರು ಯಾರು? ಹತ್ತೊಂಬತ್ತು, ನಮ್ಮ ರಾಷ್ಟ್ರಗೀತೆಯನ್ನು ಗರಿಷ್ಠ ಎಷ್ಟು ಸಮಯದಲ್ಲಿ ಹಾಡಿ ಮುಗಿಸಬೇಕು? ಐವತ್ತೆರಡು ಸೆಕೆಂಡಲ್ಲ, ಅದನ್ನು ನೀವು ಬರಿಬೇಕಿತ್ತು. ಇನ್ನು ಎರಡು ಅಂಕದ ಎಂಟು ಪ್ರಶ್ನೆಗಳು ನಿಮ್ಗೆ ಏನು ಮಾಡ್ತಾರಪ್ಪ ಅಂದ್ರೆ ಕೇಳ್ತಾರೆ. ಇಪ್ಪತ್ತನೇ ಪ್ರಶ್ನೆ ಕೇಳಿದ್ದಾರೆ, ದೈಹಿಕ ವ್ಯಾಯಾಮದ ಚಟುವಟಿಕೆಗಳಲ್ಲಿ ಭಾಗವಹಿಸೋದ್ರಿಂದ ನಿಮಗಾಗುವ ಲಾಭಗಳು ಏನು? ಇಪ್ಪತ್ತೊಂದು, ಹಾಕಿ ಆಟದಲ್ಲಿ ರಕ್ಷಣೆಗೆ ಅಂದರೆ ಗೋಲ್ ಕೀಪರ್ನ ರಕ್ಷಣೆಗೆ ಯಾವೆಲ್ಲ ಸಾಮಗ್ರಿಗಳು ಅಗತ್ಯವಾಗಿ ಬೇಕೇ ಬೇಕು ಅಂತ ಕೇಳಿದಾರೆ. ಅದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಪ್ರಶ್ನೆನೇ ಆಗ್ತದೆ. ಇಪ್ಪತ್ತೆರಡು, ಹ್ಯಾಂಡ್ಬಾಲ್ ಆಟದ ವೇಳೆ ಶಿಕ್ಷೆ ವಿಧಿಸುವ ಕ್ರಮ ಹೇಗೆ? ಇಪ್ಪತ್ತ್ಮೂರು, ಬಾಸ್ಕೆಟ್ಬಾಲ್ ಆಟದಲ್ಲಿನ ನಿಯಮ ಉಲ್ಲಂಘನೆಗಳನ್ನು ಬರೀರಿ. ಇಪ್ಪತ್ನಾಲ್ಕು, ಬ್ಯಾಡ್ಮಿಂಟನ್ ಆಟದಲ್ಲಿ ಬಳಸ್ತಕ್ಕಂಥ ಉಪಕರಣಗಳನ್ನು ಪಟ್ಟಿ ಮಾಡಿ. ಇಪ್ಪತ್ತೈದು, ನಿನ್ನ ಗೆಳೆಯನಿಗೆ ಪ್ರಾಣಾಯಾಮದ ಪೂರ್ವಸಿದ್ಧತೆಯ ಬಗ್ಗೆ ನೀಡೋ ಸಲಹೆ ಸೂಚನೆಗಳು ಏನು? ಯಾವ ಸಲಹೆ ಸೂಚನೆಗಳನ್ನು ಕೊಡಬೇಕು ಪೂರ್ವ ಸಿದ್ಧತೆಗಾಗಿ ಅಂತ ಕೇಳಿದ್ದಾರೆ. ಇಪ್ಪತ್ತಾರು, ಸಕಾರಾತ್ಮಕ ಭಾವನೆಗಳನ್ನು ಹೊಂದಿರುವ ವ್ಯಕ್ತಿಗಳಲ್ಲಿ ನೀನು ಗುರುತಿಸುವ ಪ್ರಮುಖ ಅಂಶಗಳನ್ನು ಬರೀಲಿಕ್ಕೆ ಕೇಳಿದ್ದಾರೆ. ಆ ವ್ಯಕ್ತಿ ಸಕಾರಾತ್ಮಕ ಭಾವನೆ ಹೊಂದಿದ್ದಾನೆ ಅಂತಂದರೆ ಸೊ ಆತನಲ್ಲಿ ಯಾವ ಎಸ್ ಅಂಶಗಳು ಇರಲೇಬೇಕು ಅನ್ನೋದನ್ನು ನೀವು ಬರಿಬೇಕಿತ್ತು. ಇನ್ನು ಇಪ್ಪತ್ತೇಳನೇ ಪ್ರಶ್ನೆ, ಕ್ರೀಡಾಂಗಣದಲ್ಲಿ ನಿನ್ನ ಸ್ನೇಹಿತನ ಪ್ರಜ್ಞೆ ತಪ್ಪಿದಾಗ ನೀನು ಉಪಚರಿಸುವ ಕ್ರಮ ಏನು? ಯಾವೆಲ್ಲ ಕ್ರಮಗಳನ್ನು ಉಪಚಾರವನ್ನು ಮಾಡ್ತಾರೆ? ಇನ್ನು ಮುಂದಿನ ಪ್ರಶ್ನೆಗಳು ಏನು ಮಾಡಿದಾರಪ್ಪ ಅಂದರೆ ಐದಾರು ವಾಕ್ಯಗಳಲ್ಲಿ ಕೇಳಿದ್ದಾರೆ. ಸೊ ಇಪ್ಪತ್ತೆಂಟನೇ ಪ್ರಶ್ನೆ, ಹ್ಯಾಂಡ್ಬಾಲ್ ಕ್ರೀಡೆಯನ್ನು ಒಲಿಂಪಿಕ್ಸ್ನಲ್ಲಿ ಸೇರಿಸಿಕೊಂಡಿರುವ ಬಗ್ಗೆ ಹೇಗೆ ಅಂತ ಕೇಳಿದ್ದಾರೆ. ನೀವು ಏನು ಪ್ರಾಕ್ಟೀಸ್ ಮಾಡಬೇಕಂದ್ರೆ ಈ ಕೆಳಗಡೆ ಇರ್ತಕ್ಕಂಥ ಲೈನ್ಸ್ಗಳಲ್ಲಿ ಉತ್ತರಗಳನ್ನು ಬರಿಬೇಕಲ್ಲ, ಅದು ಇಂಪಾರ್ಟೆಂಟ್ ಇದೆ. ಹೆಚ್ಚಿಗೆ ಲೈನ್ಗಳನ್ನು ಬಳಕೆ ಮಾಡುವಂಗಿಲ್ಲ, ಅಷ್ಟರೊಳಗಡೆ ಸಮಂಜಸವಾದ ಉತ್ತರಗಳನ್ನು ಕೊಡಬೇಕು. ಇಪ್ಪತ್ತೊಂಬತ್ತು, ಬಾಸ್ಕೆಟ್ಬಾಲ್ ಆಟದಲ್ಲಿ ಅಗತ್ಯವಿರುವ ಕ್ರೀಡೋಪಕರಣಗಳನ್ನು ಪಟ್ಟಿ ಮಾಡಿ. ಮೂವತ್ತು, ಬ್ಯಾಡ್ಮಿಂಟನ್ ಹೆಸರು ಹೇಗೆ ಬಂತು?
ಮೂವತ್ತೊಂದು, ಮಧ್ಯಮ ಮತ್ತು ದೂರದ ಓಟದ ಸ್ಪರ್ಧೆಗಳು ಯಾವುವು ಅಂತ ನಿಮ್ಗೆ ಏನು ಮಾಡಿದ್ದಾರೆ, ಕೇಳಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ ಇದೆ, ಪ್ರಶ್ನೆ ಸಂಖ್ಯೆ ಎಸ್ ಮೂವತ್ತೆರಡು. ಅಂಕಣಗಳನ್ನು ರಚನೆ ಮಾಡಬೇಕು. ನಾಲ್ಕು ಅಂಕದ ಪ್ರಶ್ನೆಗಳಿದ್ದಾವೆ. ಸೊ ಅಂಕಣಗಳಲ್ಲಿ ಮೊದಲನೇದು ವಾಲಿಬಾಲ್ ಅಂಕಣ ಕೇಳಿದ್ದಾರೆ, ನಾಲ್ಕು ಮಾರ್ಕಸ್ ಅದ. ಚೆನ್ನಾಗಿ ಅಂಕಣವನ್ನು ರೆಡಿ ಮಾಡಿ ಅದಕ್ಕೆಲ್ಲ ಗುರುತಿಸಿ. ಮುಂದಿನ ಪ್ರಶ್ನೆ ಏನೈತಪ್ಪ ಅಂತಂದ್ರೆ ಒಂದು ವಾಲಿಬಾಲ್ ಅಂಕಣ ಕೇಳಿದ್ರೆ, ಸೊ ಇನ್ನೊಂದು ಯಾವ್ದು ಕೇಳಿದಾರೆ, ಹಾಕಿ ಅಂಕಣ ಕೇಳಿದಾರೆ, ಅದು ಕೂಡ ನಾಲ್ಕು ಮಾರ್ಕಸ್ ಅದ. ಅದು ಕೂಡ ನೀವೇನು ಮಾಡಬೇಕು, ಚೆನ್ನಾಗಿ ಪ್ರಾಕ್ಟೀಸ್ ಮಾಡಬೇಕು. ಇಷ್ಟೇ ಇತ್ತು ನಿಮ್ಮ ದೈಹಿಕ ಶಿಕ್ಷಣದ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ. ಸೊ ದಯಮಾಡಿ ತಾವೆಲ್ಲರೂ ಕೂಡ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡೋದನ್ನು ಮಾತ್ರ ಮರಿದಿರಿ. ಇದರೆಲ್ಲ ಕೀ ಆನ್ಸರ್ಸ್ಗಳನ್ನು ನಾನು ನೆಕ್ಸ್ಟ್ ಹಾಕ್ತೀನಿ. ಸೊ ಅಷ್ಟೇ ಅಲ್ಲದೆ ಹೆಚ್ಚಿನ ಒಂದು ವಿಡಿಯೋಗಳನ್ನು ಸಹಿತ ನಮ್ಮ ಯೂಟ್ಯೂಬ್ ಚಾನಲ್ದಲ್ಲಿ ಸಿಗ್ತಾವೆ, ತಾವುಗಳು ಅದನ್ನು ನೋಡ್ಬೋದು ಅಂತ ಹೇಳ್ತಾ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮಾತ್ರ ಮರೆಯದಿರಿ. ಸೊ ಬೇರೆ ಎಲ್ಲ ವಿಷಯದ ಒಂದು ಮಾದರಿ ಪ್ರಶ್ನೋತ್ತರ ಪತ್ರಿಕೆಗಳ ಕೀ ಆನ್ಸರ್ಸ್ಗಳಿದಾವೆ. ಸೊ ದೈಹಿಕ ಶಿಕ್ಷಣದ ಪರೀಕ್ಷೆ ಕೀ ಆನ್ಸರ್ಸ್ಗಳನ್ನು ಸಹಿತ ನಾನು ಶಾರ್ಟ್ಲಿಯಾಗಿ ನಿಮಗೆ ಹಾಕ್ತೀನಿ. ಹೆಚ್ಚಿನ ನೋಟ್ಸ್ಗಳನ್ನು ಸಹಿತನೂ ಕೂಡ ನಾನು ನಿಮಗೆ ಕೊಡಲಿಕ್ಕೆ ಪ್ರಯತ್ನವನ್ನು ಮುಂದಿನ ದಿನಗಳಲ್ಲಿ ಮಾಡ್ತೀನಿ ಅಂತ ಹೇಳ್ತಾ, ನಮ್ಮದು ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಅದರ ಲಿಂಕನ್ನು ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಸೊ ನೀವೆಲ್ಲ ಕೂಡ ಏನು ಮಾಡಬೇಕಂದ್ರೆ ಎಸ್ ಆ ಒಂದು ವಾಟ್ಸಪ್ ಚಾನಲ್ ಆಗಿರ್ಬೋದು ಮತ್ತು ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಸೊ ಅವುಗಳನ್ನು ಬಂದು ಜಾಯ್ನ್ ಆಗಿ. ಸೊ ನಾವು ಹಾಕ್ತಕ್ಕಂಥ ಎಲ್ಲ ವಿಷಯಗಳ ಪಿ ಡಿ ಎಫ್ಗಳಾಗಿರ್ಬೋದು, ಆಮೇಲೆ ಕೀ ಆನ್ಸರ್ಸ್ಗಳು ನಿಮಗೆ ಫಸ್ಟ್ಗೆ ಬೇಗನೆ ಏನಾಗ್ತದಪ್ಪ ಅಂತಂದ್ರೆ ಸಿಗ್ತದೆ. ಸೊ ಓಕೆ, ನಾನು ಸಿಗ್ತೀನಿ ಮತ್ತೆ ಹೊಸ ವಿಡಿಯೋದಲ್ಲಿ. ವಿಡಿಯೋ ಇಲ್ಲಿಯವರೆಗೆ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ಅಂತ ಹೇಳ್ತಾ ಕೀ ಉತ್ತರಗಳನ್ನು ಶಾರ್ಟ್ಲಿಯಾಗಿ ಹಾಕ್ತೀನಿ. ಇನ್ನಷ್ಟು ಅಭ್ಯಾಸ ಪ್ರಶ್ನೆಗಳನ್ನು, ನೋಟ್ಸ್ಗಳನ್ನು ಸಹಿತನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಮುಂದೆ ಸಿಗ್ತದೆ. ಅವೆಲ್ಲ ವಿಡಿಯೋಗಳನ್ನು ನೀವು ನೋಡಿ ಹೆಚ್ಚು ಅಂಕಗಳನ್ನು ಗಳಿಸಿ ಅಂತ ಹೇಳ್ತಾ ಇಲ್ಲಿಯವರೆಗೆ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.